ಇವತ್ತು ಕರ್ನಾಟಕ ಬಂಜಾರ ಸೇವಾ ಸಂಘ ವತಿಯಿಂದ ಇಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಹೊಸ ಪದಾಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ
ಮ್ಯಾಗ ಎತ್ತು.
ನಾಮ
ಇವತ್ತು ಅವರಿಗೆ ಸೆಲೆಕ್ಟ್ ಮಾಡಿ ಅವರಿಗೆ ಇವತ್ತು ಪ್ರಮಾಣ ಪತ್ರ ಕೊಟ್ಟಿದ್ದೀವಿ.
ಪದವೀರನ್ನು
ಕರ್ನಾಟಕ ಬಂಜಾರ ಸೇವಾ ಸಂಘ ಭಾಳ ಹಳೆ ಸಂಘ. ಇಲ್ಲಿ ಎಲ್ ಆರ್ ನಾಯಕ್ ಮತ್ತು ಕೆ ಟಿ ರಾಠೋಡ್ ಅವರು ಸ್ಥಾಪನೆ ಮಾಡಿದ ಸಂಘ. ಹೊಸ ಸಂಘಟನೆ ಮಾಡಿ ಇವತ್ತು ಜನರಿಗೆ ನಮ್ಮ ಸಮಾಜದ ಸಲುವಾಗಿ ಮತ್ತು ದೇಶದ ಸಲುವಾಗಿ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಮಾತಾಡ ಮಾಡ್ತೀವಿ.
ಎಷ್ಟು ಜನ ಕೊಟ್ಟರು ಸರ್ ಪದಾಧಿಕಾರಿಗಳು ಇವಾಗ?
ಈಗಾಗಲೇ ಒಂದು ಇಪ್ಪತ್ತು ಇಪ್ಪತ್ತೈದು ಜನರಿಗೆ ಕೊಟ್ಟಿದ್ದೀವಿ ನಾವು.
ಸರ್, ತಾಲೂಕು ವೈಸ್ ಡಿಸ್ಟ್ರಿಕ್ಟ್ ವೈಸ್ ಯಾವ್ದು?
ತಾಲೂಕು ವೈಸ್ನೂ ಆಗಿದೆ, ಡಿಸ್ಟ್ರಿಕ್ಟ್ ವೈಸ್ ಆಗಿದೆ.
ಹಾಂ ತಾಲೂಕು
ಡಿಸ್ಟ್ರಿಕ್ಟ್ ಕೆಲವು ತಾಲೂಕು ಅಧ್ಯಕ್ಷರು,
ಇದು ಬಿಜಾಪುರ,
ಹಾಂ ಸರ್.
ಡಿಸ್ಟ್ರಿಕ್ಟ್ ಸೆಕ್ರೆಟರಿ, ಉಪಾಧ್ಯಕ್ಷರು ಕೊಟ್ಟಿದ್ದೀವಿ.
ಇದು ಯಾವಾಗ ಸ್ಥಾಪನೆ ಆಗಿದೆ ಸರ್?
ಹಾಂ, ಹತ್ತೊಂಬತ್ತು ನೂರ ಅರವತ್ತೆಂಟು ಅರವತ್ತೊಂಬತ್ತು.
ಸಂಘ ಯಾವಾಗ ಸ್ಥಾಪನೆ ಆಗಿದೆ? ಮತ್ತು ಏನೇನು ಬೇಡಿಕೆ ಇದಾವೆ ಸರ್ ನಿಮ್ಮದು ಸಮಾಜದ?
ಬೇಡಿಕೆಗಳು ಈಗ ಬೇಡಿಕೆಗಳು ಫಿಕ್ಸ್ ಬೇಡಿಕೆಗಳು ಇರಲ್ಲ, ಟೈಮ್ಗಳು ಚೇಂಜ್ ಆದಂಗೆ. ಈಗ ಒಂದೇ ದೊಡ್ಡ ಬೇಡಿಕೆ ಇದೆ, ಇದೇನು ಇಂಟರ್ನಲ್ ರಿಸರ್ವೇಷನ್ ನಡೀತಾ ಇದೆ.
ಹೌದು.
ಒಳ್ಳೆಯ ರೀತಿಯಿಂದ ಇವತ್ತು ಯಾರಿಗೆ ಅನ್ಯಾಯ ಆಗಲಾರ್ದಂಗೆ, ಯಾವ ಸಮಾಜಕ್ಕೆ ಅನ್ಯಾಯ ಆಗಲಾರ್ದಂಗೆ ಎಂಫೆರಿಕಲ್ ಡಾಟಾ ಕಲೆಕ್ಟ್ ಮಾಡಿ ತರಾತುರಿಯಲ್ಲಿ ನಿರ್ಣಯ ತಗೋಬಾರ್ದು. ಪ್ರತಿಯೊಬ್ಬರಿಗೆ ಗಣನೆಯಲ್ಲಿ ತಗೊಂಡು ಇವತ್ತು ನಮ್ಮ ಪಾಲನ್ನು ಕೊಡ್ಬೇಕಂತೇಳಿ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ನಾವು ವಿನಂತಿ ಮಾಡ್ತಾ ಇದ್ದೀವಿ. ಅದು ಮೀಸಲಾತಿ ಇದೆ, ಮೀಸಲಾತಿ ಬಗ್ಗೆನೇ ಅದೇ ಇಂಟರ್ನಲ್ ರಿಸರ್ವೇಷನ್ ಕರೆಕ್ಟ್ ಡಾಟಾ ತೊಗೊಂಡು ಮಾಡ್ಬೇಕಂತೇಳಿ ವಿನಂತಿ ಮಾಡ್ತೇವೆ.
ಮೀಸಲಾತಿ ಬಗ್ಗೆ ಏನು ಸರ್? ಹಾಂ
ನಮ್ಮ ಬಂಜಾರ ಸಮಾಜದವರು ನಿಮಗೆ ಗೊತ್ತದ, ಬಿಜಾಪುರಲ್ಲಿ, ಬಾಗಲಕೋಟು, ಗುಲ್ಬರ್ಗ, ಯಾದಗಿರಿ, ಬಳ್ಳಾರಿ ಈ ಭಾಗಕ್ಕೆ ನಮ್ಮ ಬಂಜಾರ ಸಮಾಜದವ್ರು ಜಾಸ್ತಿ ಅರ.
ಹಾಂ.
Seventy percent, not fifty percent, ಎಪ್ಪತ್ತು ಪರ್ಸೆಂಟ್ ಜನರು ದುಡಿಗೆ ಹೋಗ್ತಾರೆ March, April, May, June, July. ಯಾರಿಗೂ ಇವು ಪ್ರತಿಯೊಬ್ಬರಿಗೆ ಅವ್ರಿಗೆ ಕರೆಸಿ ಅವ್ರನ್ನೂ ಜನಸಂಖ್ಯೆ ತೊಗೊಂಡು ಅದನ್ನು ತೊಗೊಂಡು ಜನಗಣತಿಯಾಗಿ ನಮ್ಮ ಪಾಲು ಕೊಡ್ಬೇಕಂತೇಳಿ ನಮ್ಮ ಡಿಮಾಂಡ್ ಅದ.
ಇದು ಯಾವ್ಯಾವ ಡಿಸ್ಟ್ರಿಕ್ಟ್ ಪದಾಧಿಕಾರಿಗಳನ್ನ ಕೊಟ್ಟಿದ್ದೀರಿ ಸರ್?
ಇವತ್ತು ಮೇನ್ಲಿ ಬಿಜಾಪುರ ಡಿಸ್ಟ್ರಿಕ್ಟ್
ಇದು ಬಿಜಾಪುರ,
ಬಿಜಾಪುರ ಇವತ್ತು ಡಿಸ್ಟ್ರಿಕ್ಟ್ ಸರ್.
ತಾಲೂಕುಗಳು ಹೌದು.
ಮುಂದೆ
ಮತ್ತು ಅಲ್ಲ, ನೆಕ್ಸ್ಟ್ ಈಗ ಬ ಬಾಗಲಕೋಟು ಈಗಾಗಲೇ ಮೂರ್ನಾಲ್ಕು ಡಿಸ್ಟ್ರಿಕ್ಟ್ ಕೊಟ್ಟಿದ್ದಾರೆ, ಎಲ್ಲ ಕಡೆ ಕೊಡ್ಕೊಂಡು ಹೋಗ್ತೀವಿ ನಾವು.
ಇದು
okay sir.
Karnataka all district, Karnataka all district ಕೊಡ್ತೀವಿ.
ನಿಮ್ಮ ಹೆಸರು ಸರ್? ಸರ್ ನಿಮ್ಮ ಹೆಸರು?
ಆಲ್ ಎಂಟೈರ್ ಕರ್ನಾಟಕ ಎಲ್ಲ ಜಿಲ್ಲೆಯಲ್ಲಿ ಕೊಡಬೇಕು.
Okay sir, thank you.
Yelahanka ತಗೊಳ್ಳಿ ಒಂದು ತಾಂಡೆ ಇದೆ, ಹೊಸಕೋಟೆ ತಗೊಳ್ಳಿ ಒಂದು ತಾಂಡೆ ಇದೆ, ನನ್ನ ಲಾ ಕಾಲೇಜ್ ಇರೋ ಕಡೆ ಒಂದು ತಾಂಡೆ ಇದೆ. ಮುಂದೆ ಆ ಕಡೆ ಬಸವನಗುಡಿ ತಗೊಳ್ಳಿ, ಎಲ್ಲ ನಮ್ಮ ಕನಕಪುರದವರು ಹತ್ತು ತಾಂಡ ಇದಾವೆ, ಅಲ್ಲೆಲ್ಲ ಹತ್ತು ಸೇವಾಲಾಲ್ ದೇವಸ್ಥಾನಗಳಿದಾವೆ. ಸೊ ಇವ್ರನ್ನೆಲ್ಲ ವಿಸಿಟ್ ಮಾಡೋರು ಯಾರು? ಕಾರ್ಯಕರ್ತರು, ನಾವೇ ಮಾಡೋದು. ಹಾಗಾಗಿ ಬೆಂಗಳೂರಲ್ಲಿ ಐದು ಲಕ್ಷ ಜನ ಇದೀವಿ ನಾವು.
ಯಾವಾಗ ಬರ್ತಾರೆ ಇವರೆಲ್ಲ ಅಂದ್ರೆ, ಯಾರ ಒಂದು ಹೋಳಿ ಹಬ್ಬ ಇಲ್ಲ ಎಂಪ್ಲಾಯೀಸ್ ಅಸೋಸಿಯೇಷನ್ದವರು ಒಂದು ಫಂಕ್ಷನ್ ಮಾಡ್ತಾರೆ, ಖರ್ಚು ಮಾಡ್ತಾರೆ, ಎಲ್ಲರನ್ನೂ ಕರೆದಿರ್ತಾರೆ, ಎಲ್ಲರೂ ಇನ್ವೈಟ್ ಮಾಡಿದಾಗ ನಾವೆಲ್ಲರೂ ಹೋಗಿರ್ತೀವಿ. ಆ ಎಂಪ್ಲಾಯೀಸ್ ಫಂಕ್ಷನ್ ಮಾಡಿದಾಗ ನಾವು ನೋಡಿದ್ದ ಜನಸಂಖ್ಯೆ ಹೊರಗೆ ಎಲ್ಲೂ ಕಾಣೋದಿಲ್ಲ. ಇವರು ಹೊರಗೆ ಯಾವುದಕ್ಕೂ ಬರೋದಿಲ್ಲ. ಅವತ್ತೇನೋ ಒಂದು ಸಳೋಯಿ ಮಾಡಿರ್ತೀವಿ, ಬರ್ತಾರೆ, ತಿಂತಾರೆ, ಹೋಗ್ತಾರೆ. ಅವತ್ತೊಂದೇ ದಿವಸ ನಾವು ನೋಡೋದು. ಸೊ ಆ ರೀತಿ ಪರಿಸ್ಥಿತಿ ಇದ್ದಾಗ ಈಗ ನಾನೇನು ಮಾಡ್ಬೇಕಂತ ಮಾಡಿದ್ದೀನಿ, ನಮ್ಮ ಕಾರ್ಯದರ್ಶಿಯವರು ನಾವು ಡಿಸ್ಕಸ್ ಮಾಡಿ ಉತ್ತರ, ದಕ್ಷಿಣ, ಪೂರ್ವ, ಪಶ್ಚಿಮ ನಾಲ್ಕು ಕಡೆ ನಾಲ್ಕು ಜನನ ಒಪ್ಪಿಸಿ ಆಟೋ ಮಾಡಿಸಿ ಜನಗಣತಿ ಬಂಜಾರ ಸಂಘದವರು ಬಂಜಾರರ ಜನಗಣತಿ ಅಂತ ಬರದೆ ಮನೆ ಮನೆಗೆ ತರಿಸ್ತಾ ಇದ್ದೀವಿ. ಆ ರೀತಿ ನೀವು ನಮ್ಗೆ ಸಹಕಾರ ಕೊಟ್ಟರೆ ನಾಳೆ ಒಂದು ಮೂರು ದಿವಸ ನಾಲ್ಕು ದಿವಸದಲ್ಲಿ ನಮಗೆ ವೆಬ್ಸೈಟ್ ಬರುವುದಿದೆ ನಾಗಮೋಹನ್ ದಾಸ್ ಅವರು. ಆ ವೆಬ್ಸೈಟ್ ಬಂತಂದ್ರೆ ಆ ವೆಬ್ಸೈಟ್ಗೆ ಹಾಕ್ಬಿಡ್ತೀವಿ, ಇಷ್ಟು ಜನ ಇದ್ದಾರೆ ಈ ಊರಲ್ಲಿ, ಇಷ್ಟು ಜನ ಇದ್ದಾರೆ. ನಿಮ್ಗೆ ಆಗದೆ ಇದ್ರೆ ನಮಗೆ ಕಳಿಸಿ, ನಮ್ಮ ಪ್ರದೇಶ ಸಂಘಕ್ಕೆ ಕಳಿಸಿ, ನಾವು ಅದನ್ನು ನಾವು ನೋಡಿಕೊಂಡು ನಾವು ಅಲ್ಲಿ ಇದಕ್ಕೆ ಹಾಕ್ತೀವಿ. ಸೊ ಇದು ನಮ್ಮ ಸಂಘದ ಕೆಲಸ ನಾವು ಮಾಡಿದರೆ ನಮ್ಮ ಜನಗಣತಿ ಇವತ್ತು ಮಾಡ್ಕೊಳ್ಳೋಕ್ಕೆ ಅದು ಭಾರಿ ಸಾಧ್ಯತೆ ಇದೆ. ನಲವತ್ತು ದಿವಸ ಉಳಿದಿದೆ, ಈಗ ಸದ್ಯ ಮೂವತ್ತೈದು ಇದೆ. ದಯವಿಟ್ಟು ಇವತ್ತಿದ್ದ ಎಲ್ಲರೂ ಶುರು ಮಾಡ್ರಿ ಅಂತ ತಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ. ಇನ್ನು ನಾಲ್ಕನೇ ಪಾಯಿಂಟ್, ಮೂರನೇ ಪಾಯಿಂಟ್ ಅವ್ರು ಏನು ಹೇಳಿದಾರೆ ಅಂದ್ರೆ, ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ, ನೋಡಿ ಸಮೀಕ್ಷೆ ಮಾಡ್ಬೇಕೀಗ, ಎಂದೂ ಸಮೀಕ್ಷೆ ಆಗಿಲ್ಲ. ಎರಡ್ ಸಾವಿರದ ಹನ್ನೊಂದರ ಸೆನ್ಸಸ್ ಬಿಟ್ರೆ ಇವತ್ತಿನವರೆಗೂ ಯಾವುದು ಸೆನ್ಸಸ್ ಆಗಿಲ್ಲ. ಅದಕ್ಕೆ ಒಂದು ಮಾತು ಹೇಳಿದಾರೆ ನೋಡಿ, ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶ ಆಧಾರದ ಮೇರೆಗೆ ಈ ವರದಿಯಲ್ಲಿ ತಿಳಿಪಡಿಸಿರುವ ಮನ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಕೊಡಲಾಗುತ್ತದೆ. ನಮಗಿರೋದು ಸಾಹೇಬ್ರೆಲ್ಲರೂ ಹೇಳ್ತಾರೆ ನಾಲ್ಕು ಪಾಯಿಂಟ್ ಅಷ್ಟು ನಾಲ್ಕು ಕಮ್ಯುನಿಟಿ ಇದೆ ಅದು, ಹೌದಾ? ಆ ನಾಲ್ಕು ಪಾಯಿಂಟ್ನ ಈಗ ವರ್ಗೀಕರಣ ಮಾಡಿದ್ರೆ ನೂರ ಒಂದು ಜಾತಿ ಜನಸಂಖ್ಯೆ ಆಧಾರದ ಮೇಲೆ, ಈ ಸಮೀಕ್ಷೆಯ ಆಧಾರದ ಮೇರೆಗೆ ಮೀಸಲಾತಿ ಹಂಚಲಾಗುವುದು ಈಚ್ ಕಮ್ಯುನಿಟಿ. ಅವಾಗ ನೂರ ಒಂದು ಜಾತಿನೂ ಕೂಡ ಸಂಗ್ರಹಣೆ ಮಾಡಬೇಕಾಗಿದೆ. ಅದರಿಂದ ನಾನು ನಿಮಗೆ ಹೇಳೋದು, ನಮ್ಮ ಪಟ್ಟಿಯಲ್ಲಿರೋದು ಫಸ್ಟ್ ಇರೋದು ಆದಿ ಕರ್ನಾಟಕ, ಸೆಕೆಂಡ್ ಇರೋದು ಆದಿ ದ್ರಾವಿಡ. ಇವಿಬ್ಬರು ಕಮ್ಯುನಿಟಿ ಅವರು ಅವ್ರು ಆರಾಮಾಗಿ ನೆಮ್ಮದಿಯಾಗಿ ಕೂತಿದ್ದಾರೆ. ನಮ್ಮದು ಎಲ್ಲಿ ಹೋದ್ರು ಊರಲ್ಲಿದ್ದೀವಿ, ಕೇಬಿನಲ್ಲಿದ್ದೀವಿ, ನಮ್ಮ ಜನಗಣತಿ ಸಿಕ್ಬಿಡುತ್ತೆ. ಆದರೆ ನಮ್ಮದು ಸಿಗ್ತಾ ಇಲ್ಲ.
ಹನ್ನೊಂದು ಲಕ್ಷ ಇಲ್ಲಿ, ಐವತ್ತೈದು ಲಕ್ಷ ಇಲ್ಲಿ. ಇವತ್ತು ಯೋಚನೆ ಮಾಡಿ ನೀವು, ನಾವು ಇಲ್ಲಿ ಕೂತಿದ್ದೀವಿ, ಒಂದ್ ಲಕ್ಷ ಇಲ್ವಾ ನಾವು ಅನ್ಸುತ್ತೆ ನಮಗೆ. ಅದಕ್ಕೆ ಬಿಜಾಪುರ ಜಿಲ್ಲೆಯಿಂದ ಬಹಳ ಜನ ಇದ್ದೀರಿ, ದಯವಿಟ್ಟು ಕೆಲಸ ಮಾಡಿ, ಈ ಕೆಲಸ ಮಾಡಿ ಈ ವರದಿಯನ್ನ ದಯವಿಟ್ಟು ತಲುಪಿಸಿ. ಮೀಸಲಾತಿ ಯಾವ ರೀತಿ ಕೊಡ್ತಾರೆ ಅನ್ನೋದು ನಾವು ನಿಮಗೆ ವರ್ಗೀಕರಣ ಯೋಚನೆ ಮಾಡಿ. ವರ್ಡು ಸುಪ್ರೀಂ ಕೋರ್ಟ್ ಹೇಳಿದ್ದು ವರ್ಗೀಕರಣ, ಅದು ಯಾವ ಆಧಾರದ ಮೇಲೆ ವರ್ಗೀಕರಣ? ಅದು ಒಂದೇ ಎರಡೇ ಅಂಶಕ್ಕೆ ಸುಪ್ರೀಂ ಕೋರ್ಟ್ ಹೇಳಿದೆ ಪಂಜಾಬ್ ಜಜ್ಮೆಂಟ್ ನಲ್ಲಿ. ಏನೇ ಸಮಸ್ಯೆ ಅದರಲ್ಲಿ ಅಂದ್ರೆ, ಎಂಪ್ಲಾಯೀಸ್ಗಳಿಗೆ ಸರಿಯಾದ ರೀತಿಯಲ್ಲಿ ರಿಸರ್ವೇಶನ್ ಸಿಗ್ತಾ ಇಲ್ಲ, ಸ್ಟಡಿ ಮಾಡ್ಲಿಕ್ಕೆ ಹುಡುಗರಿಗೆ ರಿಸರ್ವೇಶನ್ ಸಿಗ್ತಾ ಇಲ್ಲ. ಇವು ಎರಡು ವರ್ಡ್ ಇಟ್ಕೊಂಡು ಆ ಜಜ್ಮೆಂಟ್ ಬರೆದದ್ದನ್ನ ತಿರುಗಿಸಿ ಒಳ ಮೀಸಲಾತಿ ಅಂದ್ಬಿಟ್ರು. ಆದರೆ ಒಳ ಮೀಸಲಾತಿ ಮಾಡಬೇಕಾದ್ರೆ ಈ ಮಾನದಂಡಗಳು ಇದಾವೆ. ಇಷ್ಟು ನಾವು ಮಾಡದೇ ಇದ್ರೆ ನಮ್ಮ ಜನಗಣತಿಗೆ ಒಂದು ಚಾನ್ಸ್ ಸಿಕ್ಕಿದೆ ಇವತ್ತು. ನಾವು ಯಾಕಂದ್ರೆ ಗುಡ್ಗಾಡು ಪ್ರದೇಶದಲ್ಲಿರೋರು, ಎಲ್ಲೆಲ್ಲೋ ವಾಸ ಮಾಡೋರು. ಸೊ ಆ ಕಾರಣದಿಂದ ತಾವೆಲ್ಲ ಮನಸ್ಸು ಮಾಡಿ ದಯವಿಟ್ಟು ಇದನ್ನ ಊರೂರು ತಿರುಗಿ, ನಿಮ್ಮೂರು ನಿಮ್ಮೂರು ತಿರುಗಿ ಫಸ್ಟ್ ನಿಮ್ಮೂರಲ್ಲೇ ಒಂದು ನೋಟ್ಬುಕ್ ಇಟ್ಬಿಡಿ, ದಿವಸ ಬರೀರಿ, ದಿನ ಬರೆದು ಒಂದು ಹತ್ತು ದಿವಸಕ್ಕೆ ನೀವು ಇದನ್ನ ಜನಗಣತಿ ನಮಗೆ ಕೊಟ್ರೆ ನಾಳೆ ಅದು ಎಷ್ಟು ನಾವು ಜನಸಂಖ್ಯೆ ಇದೀವಿ ಅನ್ನೋದು ಗೊತ್ತಾಗತ್ತೆ. ಸೊ ಹೀಗಾಗಿ ದಯವಿಟ್ಟು ಇದರ ಬಗ್ಗೆ ತಾವು ಬಹಳ ಲಕ್ಷ್ಯ ವಹಿಸ್ಬೇಕು. ನಾನಂತೂ ನೋಡಿ, ಫಸ್ಟ್ ಡೇ ಒಳ ಮೀಸಲಾತಿ ಅಂತ ಹೇಳಿ ಬಂದ ದಿವಸನೇ ನಾನು ಕೋರ್ಟ್ ಕೇಸ್ ಹಾಕಿದೆ, ರಿಟ್ಟು ಪರ್ಮಿಷನ್ ತಗೊಂಡು ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘ ಪರ್ಮಿಷನ್ ಹಾಕಿದಾಗ ಇನ್ನ ಯಾವುದೂ ಫೈನಾಲಿಟಿ ಆಗಿಲ್ಲ ನಾಯಕರೇ, ಈಗ ಸದ್ಯ ಇದು ರಿಟ್ ಪಿಟಿಷನ್ ಬೇಡ, ರಿಟ್ ಪಿಟಿಷನ್ ವಿಡ್ರಾ ಮಾಡ್ಕೊಳ್ಳಿ, ಡಿಸ್ಮಿಸ್ ಮಾಡಿ. ಯಾಕೆ ಅಂದ್ರೆ ಒಳ ಮೀಸಲಾತಿ ಅಂತ ಪೇಪರ್ನಲ್ಲೆಲ್ಲ ಬರ್ತಾ ಇದೆ, ಒಳ ಮೀಸಲಾತಿ ಅಂತ ಗೌರ್ಮೆಂಟ್ ನೋಟಿಫಿಕೇಶನ್ ಆಗಿದೆ ಸ್ವಾಮಿ, ಒಳ ಮೀಸಲಾತಿ ಇದರಲ್ಲಿ ಇಲ್ಲ, ಒಳ ಮೀಸಲಾತಿ ಮಾಡ್ಬೇಕು.
रिझर्वेशन मिळेल मळे कोणती जेव्हा आपण आंगेर पिळगे वास, नेक्स्ट जनरेशन वास आपण से भन काम करेल सर. आणि से आज मग केन केन देखरो आता घण हार्ड वर्कर छ, कमिटेड वर्कर छ. आपण से बन संघटने वास काम करणो आणि डॉक्टर बाबू राजेंद्र तम भी लीड लेणो, तम से लीड लेन अब सत्यन जापास कर भारत देश में गोरमाटी स्ट्रॉन्ग कर सको तो हम बीजापुर का बीजापुर इतना स्ट्रॉन्ग करती चाहिए. आपण एम एल ए का छे तो आपण गोल घुमारे लोग लॉलीपॉप दे दे, divide and rule policy, divide and rule policy. आपण भी एकदम काय होतं एकदम आपण भी उल्लू होता. आपण पहिला समाज स्ट्रॉंग राहणो, समाज में आजो का निर्णय लेणो, एक डिसीजन लेणो, तो आपण एमएलए. केटी राठोड मार भेणो येतो ना, he was M L A in a general constituency, not a reserve constituency. General constituency में आणि मंत्रीगिरी रिकमेंडेशन ती देने कोणते एल एच एम I सुतो तो विधानसौधा एल एच एम I सुतो तो फोन वेते कोणी गव्हर्नर ऑफिस ती माणसीन पण उठाडनला जो प्रमाण वचन स्वीकार केले. ಈ ಇತಿಹಾಸ आपण कन्याने बोलणो, आपण खाना स्ट्रॉंग इतिहास, इतिहास मालम करून समय जापारून मार बी घरे माय दी माणस समा मेले जास. मार भाईर सासू, मार भियार बेटा सासू दी जण काल हार्ट अटॅक येऊन मरगेच होतं होतं मट्टीन जाऊन. अब वो गोतीन जापा समाजाने जर बी आपण जबाबदारी. आज सिद्ध्या नायक, एन आर नायक साहेब बेंगळुरू ते आहे, आपण काय अपना तमुन सेम अब તમાર हम कन्नज राचा दोनशे किलोमीटर ती दूर राचा. आपण से भळ संघटना स्ट्रांग करणो. हमारो बीबी नायक अध्यक्ष, लाला नायक हमारो बागलकोट अध्यक्ष, तमसे भळ हमार म आज आश्वासन दररोज हमारे अध्यक्ष मुडागे कर्नाटक बंजारा सेवा संघ हर जिल्हा अध्यक्ष होऊन दिल्ली में तीन दाड़ first class program human development and political interest issue international Ambedkar Bhavan में तमुन दरामाचा. आपण अंडरस्टँड करलो राजकीय काय काय चालू, कत काय चालू, काय करेल म्हणून मालम करलो. आपण से एक वेळ तम रेवणू करके हात जोडून विनंती करत आज मन बलान मान सन्मान then आज हम हमार हाथ देते सर्टिफिकेट दे मिलेचा. तुमसे ठीक काम करून नको म्हणून आसाच. हमारो वसंत जाधव घणाच कच वसंत चव्हाण फर्स्ट क्लास गीत बोलोच वो हम करना बुलानी और मोदर कंड वो नेक्स्ट टाइम दिल्ली में गीत गाने लगाड़ा था. क्लास के से धन्यवाद करून मार दी बातें सेवालाल महाराज की जय.
ಧನ್ಯವಾದ. ಹೋರಿ ಹೋರಿ. ಮಹೇಶ್ ನಾಯಕ್ ಸರ್ ಅವರು ಕೂಡ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ಬೇಕು. ಅದರ ಜೊತೆಗೆ ನಮ್ಮ ಮಧ್ಯದಲ್ಲಿ ಕಾರ್ಯದರ್ಶಿ ಆಗಿರುವಂತಹ ಸುರೇಶ್ ಚೌಹಾಣ್ ಅವರು ಕೂಡ ಅವರನ್ನು ಕೂಡ ಆದೇಶ ಪ್ರತಿಯನ್ನು ನೀಡಿ ಗೌರವಿಸಬೇಕಂತೇಳಿ ನಾನು ವಿನಂತಿಸ್ಕೊತೇನೆ.
ಖಜಾಂಚಿ ಸಂತೋಷ್ ನಾಯಕ್ ಅವರಿಗೆ ನಮ್ಮ ಜಿಲ್ಲೆಗೆ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ಕುರ್ಚಿ ಖ್ಯಾತಿಯನ್ನು ಪಡೆದುಕೊಂಡಿದ್ದಾರೆ. ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಅವರಿಗೆ, ಅದರಲ್ಲಿ ಚಿಕ್ಕ ತಾಂಡದಲ್ಲಿ ಹುಟ್ಟಿದ್ರು ಕೂಡ ನಮ್ಮ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ. ಅದರ ಜೊತೆಗೆ ಡಾಕ್ಟರ್ ಬಾಬು ರಾಜೇಂದ್ರ ನಾಯಕ್ ಸರ್ ಅವರು ಕೂಡ ವೈಯಕ್ತಿಕವಾಗಿ ಕುಮಾರಿ ಐಶ್ವರ್ಯ ಅವರು ಕೂಡ ಈ ಗೌರವ ಸಮರ್ಪಣೆ ನೆರವೇರಿಸಿಕೊಡ್ತಾರೆ. ಅತಿ ಹೆಚ್ಚು ಅಂಕವನ್ನು ಗಳಿಸಿ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಕುಮಾರಿ ಐಶ್ವರ್ಯ ಚೌಹಾಣ್ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆಯನ್ನು ನೆರವೇರಿಸಿಕೊಡ್ತಾ ಇದ್ದೀವಿ. ಕುಮಾರಿ ಐಶ್ವರ್ಯ ಚಂದ್ರಕಾಂತ್ ಚೌಹಾಣ್, ಹುಡುಗಿ ತಂಡದ ಕುಮಾರಿ, ನಮ್ಮ ಜಿಲ್ಲೆಗೆ ಕೀರ್ತಿ ತಂದು ಇವತ್ತು ಅದು ಸೈನ್ಸ್ ವಿಭಾಗದಲ್ಲಿ ತೊಂಬತ್ತೆಂಟು ಪಾಯಿಂಟ್ ಎಂಬತ್ತೆಂಟು ಪರ್ಸೆಂಟೇಜ್ ಅನ್ನು ಗಳಿಸಿಕೊಂಡು ಕೀರ್ತಿ. ಶಾಂತಪ್ಪ ರಾಠೋಡ್ ದಯವಿಟ್ಟು ಬರಬೇಕು. ಶಾಂತಪ್ಪ ರಾಠೋಡ್ ವೇದಿಕೆಗೆ ಬರ್ಬೇಕಂತ ಹೇಳಿ ವಿನಂತಿಸ್ಕೊತಾ ಇದ್ದೀನಿ. ಡಾಕ್ಟರ್ ವಿಜಯ್ ನಾಯ್ಕ್ ಬರ್ರಿ ಸರ್, ಡಾಕ್ಟರ್.
Okay sir.